ಕತ್ತಾಳೆ ಗಿಡ ಬಹುಪಯೋಗಿ. ಈ ಗಿಡವನ್ನು ಕರಾವಳಿ ಜಿಲ್ಲೆಗಳಲ್ಲಿ ಮಂಡೂಕನ ಗಿಡ ಎಂದು ಕರೆಯುತ್ತಾರೆ. ಕತ್ತಾಳೆ ಗಿಡ ಮೂಲತಃ ದಕ್ಷಿಣ ಅಮೆರಿಕ, ಮೆಕ್ಸಿಕೋದ ನಿವಾಸಿಯಾಗಿದ್ದು 16ನೇ ಶತಮಾನದ ಪೂರ್ವದಲ್ಲಿ ಭಾರತದಲ್ಲಿ ಕೃಷಿ ಮಾಡಲಾಯಿತು ಎಂಬ ಮಾಹಿತಿ ಇದೆ. ಮಂಡೂಕದ ಗಿಡ ಸಾಮಾನ್ಯವಾಗಿ ಜವುಗು ಪ್ರದೇಶಗಳಲ್ಲಿ ಕೆರೆ ತೋಡುಗಳ ಸಮೀಪ ಬೆಳೆಯುತ್ತದೆ. ಕೆಲವು ಕಡೆ ರೈತರು ಕೆರೆ ಮತ್ತು ತೋಡುಗಳ ದಂಡೆ ಕೊಚ್ಚಿ ಹೋಗದಂತೆ ಕೇದಗೆ ವೃಕ್ಷದ ಜೊತೆಗೆ ಮಂಡೂಕದ ಗಿಡಗಳನ್ನು ನೆಡುವುದುಂಟು. ಮಂಡೂಕದ ಗಿಡ ಕರಾವಳಿ ರೈತರ ಭೂಮಿ ಪೂಜೆಯ ಪೂಜನೀಯ ಅಸ್ಮಿತೆಯಾಗಿದ್ದು, ಶ್ರಾವಣ ಮಾಸದ ಬೆಚ್ಚಿನ ಸಂಕ್ರಾಂತಿಯ ಮೊದಲ ದಿನ ಮಂಡೂಕದ ಗಿಡವನ್ನು ಕಡಿದು ತಂದು ಮರುದಿನ ಸೂರ್ಯೋದಯದ ಸಮಯದಲ್ಲಿ ಭತ್ತದ ಗದ್ದೆಯಲ್ಲಿ ನೆಟ್ಟು ಮಂಡೂಕನ ಹಬ್ಬ ಆಚರಿಸುತ್ತಾರೆ. ಈ ಸಂಪ್ರದಾಯ ತಲೆತಲಾಂತರಗಳಿಂದ ನಡೆದುಕೊಂಡು ಬಂದಿರುತ್ತದೆ. ಮೌಖಿಕವಾಗಿ ಇದನ್ನು ಗದ್ದೆಯ ಗಂಡ ಬರುವ ಹಬ್ಬ ಎಂದು ಹೇಳುವುದುಂಟು. ಈ ಹಿಂದೆ ಮಂಡೂಕದ ಗಿಡದಿಂದ ಮಾಡಿದ್ದ ಚಾಪೆಗಳು ಬಲು ಜನಪ್ರಿಯವಾಗಿದ್ದು ಈಗಲೂ ಕೆಲವರ ಮನೆಯಲ್ಲಿದೆ. ಮಂಡೂಕದಿಂದ ಮಾಡಿದ ಚಾಪೆಗಳು ಆರೋಗ್ಯಪೂರ್ಣವಾಗುತ್ತದೆ ಎಂಬ ನಂಬಿಕೆ ಇದೆ. ಚಾಪೆ ಮಾತ್ರವಲ್ಲ, ಹಡಗುಗಳ ಹುರಿ, ಹಗ್ಗ, ಜಮಖಾನೆ ಬ್ರಷ್ಗಳು, ಕಾಗದ, ಹೊಲಿಗೆ ದಾರಗಳಾಗಿ ಮಂಡೂಕದ ಗಿಡಗಳು ಬಹುಪಯೋಗಿ ಸಸ್ಯಗಳಾಗಿವೆ.